ವ್ಯಾಸ್ಲಿನಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತ ನೀವು ಸಹ ಆಶ್ಚರ್ಯ ಪಡ್ತೀರಾ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಯಾವಾಗಲೂ ನಾವು ಮಿಕ್ಸಿಗಳನ್ನು ಕ್ಲೀನ್ ಮಾಡ್ಕೋತಾನೆ ಇರ್ತೀವಿ ನೋಡಿ. ತುಂಬ ಏನಾದರೂ ರುಬ್ಬಿದಾಗ ಅಕಸ್ಮಾತ್ ಹೊರಗಡೆ ಚೆಲ್ಲಿದ್ರೆ ಮಿಕ್ಸಿ ಮೇಲೆಲ್ಲ ಗಲೀಜಾಗಿರುತ್ತೆ. ಅದನ್ನೇನಾದರೂ ನಾವು ಆವಾಗಲೇ ಒರೆಸಿದ್ರೆ ಈಸಿಯಾಗಿ ಹೋಗುತ್ತೆ. ಹಾಗೇ ಬಿಟ್ಬಿಟ್ರೆ ತುಂಬ ಕರೆ ಕಟ್ಟದಂಗೆ ಆಗ್ಬಿಟ್ಟಿರತ್ತಲ್ವ. ಈ ಕರೆಗಳನ್ನು ಈಸಿಯಾಗಿ ಹೋಗ್ಸೋದಕ್ಕೆ ನಾವು ನೀರು ಬಳಸಬೇಕಾಗಿಲ್ಲ, ಬೇರೆ ಯಾವುದೇ ಕ್ಲೀನರ್ ಬಳಸಬೇಕಾಗಿಲ್ಲ. ಸ್ವಲ್ಪ ವ್ಯಾಸ್ಲಿನನ್ನು ನೋಡಿ ಈ ರೀತಿ ಒಂದು ಟಿಶ್ಯೂ ಪೇಪರ್ ಮೇಲೆ ನೋಡಿ ಹೀಗೆ ನಾನು ಹಾಕೋತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಬೇಕಾದರೆ ಮಿಕ್ಸಿ ಮೇಲೇ ಸ್ವಲ್ಪ ಸ್ವಲ್ಪ ಅಪ್ಲೈ ಮಾಡ್ಬೋದು. ಮಾಡಿಬಿಟ್ಟು ಈ ಒಂದು ಟಿಶ್ಯೂ ಪೇಪರಿಂದ ಕಂಪ್ಲೀಟಾಗಿ ನೋಡಿ ಈ ರೀತಿ ಒರೆಸ್ತಾ ಹೋಗಿ. ಫಸ್ಟ್ ಒಂದು ಸರ್ತಿ ಈ ರೀತಿ ವ್ಯಾಸ್ಲಿನ್ ಎಲ್ಲ ಈ ರೀತಿ ಅಪ್ಲೈ ಮಾಡಿ ಒರೆಸಿ, ಅದಾದಮೇಲೆ ಇನ್ನೊಂದು ಕಡೆ ತಿರುಗಿಸ್ಕೊಂಡು ಅಥವಾ ಇನ್ನೊಂದು ಡ್ರೈ ಆಗಿರುವಂಥ ಒಂದು ಟಿಶ್ಯೂ ಪೇಪರ್ನ ತೊಗೊಂಡು ಒರೆಸ್ಬಿಟ್ರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಖಂಡಿತ ನೀವು ನೀರು ಹಾಕಿ ತೊಳೆಯೋದ್ರಿಂದ ಮಿಕ್ಸಿಯ ಲೈಫ್ ಅಷ್ಟು ಇರೋದಿಲ್ಲ, ಅಂದರೆ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ ನೀರೆಲ್ಲ ಬಿದ್ದು. ಆದರೆ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನೀರೆಲ್ಲ ಏನೂ ಯೂಸ್ ಮಾಡೋಂಗಿಲ್ಲ, ಆರಾಮಾಗಿ ಮಿಕ್ಸಿನ ನಾವು ತುಂಬ ವರ್ಷಗಳಗಟ್ಟಲೆ ನಾವು ಇಟ್ಕೊಂಡು ಬಳಸ್ಕೋಬೋದು. ನೋಡಿ, ನೀರು ಹಾಕಿ ಕ್ಲೀನ್ ಮಾಡಿದ್ರೂ ಸಹ ನೋಡಿ ಇದೇ ರೀತಿಯೇ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ನೋಡಿ. ನೀರು ಹಾಕಿ ಕ್ಲೀನ್ ಮಾಡದೆ ಹೋದ್ರೂ ನಾವು ಈ ರೀತಿ ವ್ಯಾಸ್ಲಿನನ್ನು ಯೂಸ್ ಮಾಡಿಕೊಂಡು ಶೈನಿಂಗು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ನೀಟಾಗಿ ಒರೆಸ್ಬಿಡಿ. ಎಷ್ಟೇ ಕರೆ ಆಗಿದ್ರೂ ಸಹ ಒಂದು ಸರ್ತಿ ಇದರಲ್ಲಿ ಒರೆಸಿ ನೋಡಿ. ನೀರನ್ನು ಬಳಸದೆ ಈಸಿಯಾಗಿ ನಾವು ಕ್ಲೀನ್ ಮಾಡ್ಕೋಬೋದು. ಮಿಕ್ಸಿ ಅಷ್ಟೇ ಅಲ್ಲ, ಮಿಕ್ಸಿನಲ್ಲಿರುವಂಥ ವಯರ್ ಇರುತ್ತಲ್ಲ ಅದನ್ನು ಅಷ್ಟೇ ಇದೇ ಟಿಶ್ಯೂಯಿಂದನೇ ಕ್ಲೀನ್ ಮಾಡ್ಕೊಳ್ಳಿ, ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಲೈಟರ್ನ ಯೂಸ್ ಮಾಡ್ತೀವಿ ನೋಡಿ, ಆದ್ರೂ ಕೆಲವೊಂದು ಸರ್ತಿ ಕೆಲವೊಂದು ಕಡೆ ಅದು ತುಕ್ಕಿಡ್ದಂಗೆ ಆಗಿಬಿಟ್ಟಿರತ್ತೆ. ಲೈಟರಂತೂ ಯಾವುದೇ ಕಾರಣಕ್ಕೂ ನಾವು ನೀರಲ್ಲಿ ತೊಳೆಯೋ ಹಾಗೆ ಇಲ್ಲ. ನೀರೇನಾದರೂ ಬಿತ್ತು ಅಂದರೆ ಖಂಡಿತ ಅದು ಕೆಲಸನೇ ಮಾಡೋದಿಲ್ಲ. ಹಾಗಾಗಿ ನೀರನ್ನು ಸ್ವಲ್ಪನೂ ಬಳಸದೆ ಲೈಟರ್ನ ಈ ರೀತಿ ವ್ಯಾಸ್ಲಿನ್ ಅಪ್ಲೈ ಮಾಡಿಬಿಟ್ಟು ಸಹ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮುಂದೆ ಕಡೆ ಫುಲ್ಲು ಒಂಥರ ರಸ್ಟ್ ಥರ ಆಗಿಬಿಟ್ಟಿದೆ ಲೈಟರು. ಇದರಲ್ಲಿ ನಾನು ಒರೆಸಿ ತೋರಿಸ್ತೀನಿ, ನೀವು ನೋಡ್ಬೋದು. ಕಂಪ್ಲೀಟಾಗಿ ಕ್ಲೀನ್ ಆಗುತ್ತೆ, ಜೊತೆಗೆ ಮತ್ತೆ ಅದ್ರ ಮೇಲೆ ರಸ್ಟ್ ಹಿಡಿಯೋದಿಲ್ಲ. ಟ್ರೈ ಮಾಡಿ ನೋಡಿ, ಖಂಡಿತ ಯೂಸ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಒರೆಸಿದ ತಕ್ಷಣ ಎಷ್ಟು ನೀಟಾಗಿ ಬರ್ತಾ ಇದೆ ಅಂತ. ಸೊ ಈ ರೀತಿ ನಾವು ಲೈಟರು ಸಹ ಎಷ್ಟು ಗಲೀಜಾಗಿದ್ರೂ ನಾವು ಫುಲ್ಲು ಲೈಟರ್ನ ಇದೇ ರೀತಿ ಕ್ಲೀನ್ ಮಾಡ್ಕೋಬಹುದು. ಒಂದು ಬಟ್ಟೆನೋ ಟಿಶ್ಯೂ ಪೇಪರೋ ಏನು ಬೇಕಾದರೂ ತೊಗೊಳ್ಳಿ, ಅದ್ರ ಮೇಲೆ ಸ್ವಲ್ಪ ವ್ಯಾಸ್ಲಿನನ್ನು ಅಪ್ಲೈ ಮಾಡಿಬಿಟ್ಟು ನೋಡಿ ಈ ರೀತಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಒಂದು ಚೂರು ನೀರಿನ ಅವಶ್ಯಕತೆ ಇಲ್ಲದೆ ನೋಡಿ ಲೈಟರ್ ಎಷ್ಟು ಚೆನ್ನಾಗಿ ಶೈನಿಂಗ್ ಸಹ ಬರುತ್ತೆ. ಜೊತೆಗೆ ಮತ್ತೆ ಅದ್ರ ಮೇಲೆ ತುಕ್ಕು ಥರ ಹಿಡಿಯೋದಿಲ್ಲ.
ಸೊ ಈ ಐಡಿಯಾನೂ ಸಹ ನಿಮಗೆ ಇಷ್ಟ ಆಗಿದೆ ಅಂದ್ಕೋತೀನಿ. ನೋಡಿ, ಇದನ್ನು ನಾನು ಮುಂದೆ ಅಷ್ಟೇ ಅಲ್ಲ, ನೋಡಿ ಆ ಇಡೀ ಇರುತ್ತಲ್ಲ ಆ ಭಾಗದಲ್ಲೂ ಅಷ್ಟೇ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ನೀವು ಲೈಟರ್ನು ಸಹ ವ್ಯಾಸ್ಲಿನ್ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ, ಕಮೆಂಟ್ ಮಾಡಿ. ದಿನಾ ಗ್ಯಾಸ್ ಸ್ಟವ್ನ ಒರೆಸ್ತಾನೇ ಇರ್ತೀವಿ, ಆದರೂ ಸಹ ಅದ್ರ ಮೇಲೆ ನೋಡಿ ಎಷ್ಟೇ ನೀಟಾಗಿ ಒರೆಸಿದ್ರು ಹಿಂಗೆ ಬೆರಳಿಟ್ಟರೆ ಅದ್ರ ಮೇಲೆ ಇಂಪ್ರೆಷನ್ ಬೀಳ್ತಾನೆ ಇರುತ್ತೆ, ಅಥವಾ ಗಲೀಜಾಗಿ ಕಾಣಿಸ್ತಾ ಇರುತ್ತೆ, ಅಥವಾ ಡಲ್ಲಾಗಿ ಕಾಣಿಸ್ತಾ ಇದೆ ಅಂತಂದರೆ ಈ ವ್ಯಾಸ್ಲಿನ ಸ್ವಲ್ಪ ಈ ರೀತಿ ತೊಗೊಂಡು ಗ್ಯಾಸ್ ಸ್ಟವ್ ಮೇಲೆಲ್ಲ ಈ ರೀತಿ ಅಪ್ಲೈ ಮಾಡಿ, ಅದಾದಮೇಲೆ ಒಂದು ಟಿಶ್ಯೂ ಪೇಪರ್ ತೊಗೊಂಡು ಈ ರೀತಿ ನೀಟಾಗಿ ಅದ್ರ ಮೇಲೆ ಎಲ್ಲ ಕಡೆ ಇದು ಸ್ಪ್ರೆಡ್ ಆಗೋ ರೀತಿ ನೋಡಿ ಈ ರೀತಿ ಅಪ್ಲೈ ಮಾಡಿ ಬಿಟ್ಬಿಡಿ. ತುಂಬ ಚೆನ್ನಾಗಿ ಶೈನಿಂಗ್ ಆಗಿರುತ್ತೆ. ನಿಮಗೆ ಜಿಡ್ ಜಿಡ್ ಆಗಲ್ವಾ ಅಂತ ಕೇಳ್ಬೋದು ಅದ್ರ ಮೇಲೆ ಹಾಕಿದ್ರೆ. ಜಾಸ್ತಿ ಎಲ್ಲ ಹಾಕೋಕೆ ಹೋಗಬೇಡಿ, ಸ್ವಲ್ಪ ತೊಗೊಂಡು ಎಲ್ಲ ಕಡೆ ಆಗೋ ರೀತಿ ಇದೇ ಒಂದು ಟಿಶ್ಯೂ ಪೇಪರ್ನೇ ಯೂಸ್ ಮಾಡಿಕೊಂಡು ರಬ್ ಮಾಡಿ. ಶೈನಿಂಗು ಅಷ್ಟೇ ಚೆನ್ನಾಗಿರುತ್ತೆ, ಆ ಡಲ್ನೆಸ್ ಎಲ್ಲ ಹೋಗಿ ತುಂಬ ನೀಟಾಗಿ ಕಾಣಿಸುತ್ತೆ. ಇದು ಅಷ್ಟೇ ಅಲ್ಲ, ಆನ್ ಆ್ಯಂಡ್ ಆಫ್ ಮಾಡೋ ನಾಬ್ಸ್ ಇರುತ್ತಲ್ಲ, ಅದನ್ನು ಸಹ ನೀವು ಇದರಲ್ಲಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಿದ್ದೀರಲ್ಲ, ಗ್ಯಾಸ್ ಸ್ಟವ್ ಮೇಲೆ ಈ ರೀತಿಯ ಕಬ್ಬಿಣದ ಒಂದು ಇದನ್ನು ಸ್ಟ್ಯಾಂಡ್ಗಳನ್ನು ಕೊಟ್ಟಿರ್ತಾರೆ. ಇದರ ಲೈಫ್ ಚೆನ್ನಾಗಿ ಬರಬೇಕು ಅಂದರೆ ತುಕ್ಕಿಡಿಬಾರ್ದು, ಚೆನ್ನಾಗಿರಬೇಕು, ತುಂಬ ವರ್ಷ ಚೆನ್ನಾಗಿ ಇಟ್ಕೋಬೇಕು ಅನ್ನೋಂಗಿದ್ರೆ ನೋಡಿ ಚೆನ್ನಾಗಿ ತೊಳೆದಾದ್ಮೇಲೆ ಒರೆಸ್ಬಿಡ್ತೀರಲ್ಲ ಬಟ್ಟೆನಲ್ಲಿ ಚೆನ್ನಾಗಿ ಒರೆಸಿದಾದಮೇಲೆ ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡು ಈ ರೀತಿ ಎಲ್ಲ ಕಡೆ ಈ ರೀತಿ ಅಪ್ಲೈ ಮಾಡಿ ಬಿಟ್ಬಿಡಿ. ರಸ್ಟ್ ಹಿಡಿಯೋದಿಲ್ಲ. ಇದ್ರ ಮೇಲೆ ರಸ್ಟ್ ಹಿಡೀಲಿಲ್ಲ ಅಂತಂದರೆ ಅದು ಚೆನ್ನಾಗಿರುತ್ತೆ, ತುಂಬ ವರ್ಷ ನೀಟಾಗಿ ನಾವು ಮೇಂಟೈನ್ ಮಾಡ್ಬೋದು. ಇಲ್ಲಿ ನೋಡಿ ಈ ಥರನೂ ಇರುತ್ತೆ, ಜೊತೆಗೆ ಒಳಗಡೆನೂ ಒಂದು ಚಿಕ್ಕದೊಂದು ಕೊಟ್ಟಿರ್ತಾರೆ. ಕೆಲವೊಂದು ಸ್ಟವ್ಗಳಲ್ಲಿ ಕೆಲವೊಂದು ರೀತಿ ಇರುತ್ತೆ. ಈ ರೀತಿ ಯಾವುದೇ ರೀತಿಯ ಸ್ಟ್ಯಾಂಡ್ಗಳನ್ನು ನೀವು ಯೂಸ್ ಮಾಡ್ತೀರಾ ಅಂದರೆ ನೋಡಿ ಎಲ್ಲದಕ್ಕೂ ನಾನು ಈ ರೀತಿ ತೊಳೆದಾದಮೇಲೆ ಈ ರೀತಿ ಚೆನ್ನಾಗಿ ಒರೆಸ್ಬಿಟ್ಟು ಅಪ್ಲೈ ಮಾಡ್ತಾಯಿದ್ದೀನಿ. ಇದಾದಮೇಲೆ ನೀವು ಬಟ್ಟೆನಲ್ಲಿ ಒರೆಸ್ಬೇಕು ಅಂತೇನಿಲ್ಲ, ಹೀಗೇ ಡೈರೆಕ್ಟಾಗಿ ನೀವು ಗ್ಯಾಸ್ ಸ್ಟವ್ಗೆ ಹಾಕಿಬಿಟ್ಟು ಆರಾಮಾಗಿ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಶೈನಿಂಗ್ ಆಗಿದೆ. ಲೆದರ್ ಬ್ಯಾಗ್ಸ್ಗಳನ್ನು ಯಾವಾಗಲೂ ನಾವು ನೀರಲ್ಲಿ ತೊಳಿಬಾರ್ದು. ತೊಳೆದ್ರೆ ಏನಾಗುತ್ತೆ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಜೊತೆಗೆ ಇವಾಗ ಮಳೆಗಾಲ ಚಳಿಗಾಲ ಬಂತು ಅಂತಂದರೆ ಅದ್ರ ಮೇಲೆಲ್ಲ ವೈಟ್ ವೈಟ್ ಪ್ಯಾಚ್ ರೀತಿ ಆಗಿಬಿಡುತ್ತಲ್ವ, ಆ ರೀತಿಯೆಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ನೀಟಾಗಿ ಒಣಗಿಸಿ ಇಡಲಿಲ್ಲ ಅಂದರೆ. ಹಾಗಾಗಿ ಆ ರೀತಿ ನೀರಲ್ಲಿ ಹಾಕಿ ತೊಳೆಯೋದೇ ಬೇಕಿಲ್ಲ. ನೋಡಿ ಈ ರೀತಿ ಸ್ವಲ್ಪ ವ್ಯಾಸ್ಲಿನ್ ತೊಗೊಂಡು ಅದ್ರ ಮೇಲೆ ಅಪ್ಲೈ ಮಾಡಿಬಿಟ್ಟು ಅದಾದಮೇಲೆ ಒಂದು ಟಿಶ್ಯೂ ಪೇಪರು ಅಥವಾ ಒಂದು ಕಾಟನ್ ಕ್ಲಾತನ್ನು ತೊಗೊಂಡು ನೋಡಿ ಈ ರೀತಿ ನೀಟಾಗಿ ಒರೆಸ್ಬಿಡಿ. ಎಷ್ಟು ಚೆನ್ನಾಗಿ ಶೈನಿಂಗ್ ಇರುತ್ತೆ ಅಂದರೆ ನೀವು ಹೊಸ್ದಾಗಿ ತೊಗೊಂಡಾಗ ಬ್ಯಾಗ್ ಹೇಗೆ ಕಾಣಿಸುತ್ತಲ್ವ ಆ ರೀತಿ ಕಾಣಿಸುತ್ತೆ. ನೀರಲ್ಲಿ ಹಾಕಿ ತೊಳೆಯೋದ್ರಿಂದ ಬೇಗನೆ ಹಾಳಾಗಿಬಿಡುತ್ತೆ. ಜೊತೆಗೆ ಇದರ ಜಿಪ್ಪು ಅಷ್ಟೇ, ನಿಮಗೇನಾದರೂ ತುಂಬ ಎಳೆದ್ರೆ ತುಂಬ ಟೈಟ್ ಅನ್ನಿಸ್ತಾ ಇದೆ ಅಂತಂದರೆ ಆ ಜಿಪ್ ಮೇಲೂ ಸ್ವಲ್ಪ ಈ ವ್ಯಾಸ್ಲಿನನ್ನು ಅಪ್ಲೈ ಮಾಡಿಬಿಟ್ಟು ಆಮೇಲೆ ಬಳಸೋದ್ರಿಂದ ನೀಟಾಗಿ ಈಸಿಯಾಗಿ ಮೂವ್ ಆಗುತ್ತೆ ಜಿಪ್ಗಳು ಅಷ್ಟೇ. ಸೊ ಈ ಒಂದು ಐಡಿಯಾನು ಟ್ರೈ ಮಾಡಿ. ಲೆದರ್ ಬ್ಯಾಗ್ಸ್ ಇರ್ಬೋದು, ಲೆದರ್ ಪರ್ಸ್ಗಳಿರ್ಬೋದು, ಈ ರೀತಿ ನೀವು ತುಂಬ ವರ್ಷ ಇಟ್ಕೋಬೋದು. ನಾನು ಈ ಬ್ಯಾಗ್ ತೊಗೊಂಡು ಆಲ್ಮೋಸ್ಟ್ 8 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಶೈನಿಂಗಾಗೇ ಇದೆ ಅಂತ.
ನೆಕ್ಸ್ಟ್ ವ್ಯಾಸ್ಲಿನ್ನ ಹೀಗೂ ಬಳಸ್ಬೋದು. ಏನಪ್ಪ ಅಂತಂದರೆ ನೈಲ್ ಪಾಲಿಷನ್ನು ಯೂಸ್ ಮಾಡೋವಂಥ ಅಭ್ಯಾಸ ಇರೋರು ತುಂಬ ನೈಲ್ ಪಾಲಿಷ್ ತಂದಿಟ್ಟಿರ್ತೀರ, ತುಂಬ ಹಳೇದೆಲ್ಲ ಹಾಗೆ ಇಟ್ಟಿರ್ತೀರಲ್ಲ, ಅದು ಓಪನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಕ್ಯಾಪು ತುಂಬ ಟೈಟ್ ಆಗುತ್ತೆ ಅಂತಂದರೆ ನೈಲ್ ಪಾಲಿಷನ್ನು ಒಂದು ಸ್ವಲ್ಪ ಈ ರೀತಿ ಬಡ್ಸಲ್ಲಿ, ಇಯರ್ ಬಡಲ್ಲಿ ಈ ರೀತಿ ತೊಗೊಂಡು ಆ ಕ್ಯಾಪಿನ ಸುತ್ತ ಒಳಭಾಗದಲ್ಲಿ ನೋಡಿ ಈ ರೀತಿ ಅಪ್ಲೈ ಮಾಡಿ, ಅದಾದಮೇಲೆ ನೀವು ಕ್ಲೋಸ್ ಮಾಡಿ ಇಟ್ಬಿಟ್ರೆ ನೀವು ಎಷ್ಟು ದಿನಕ್ಕೆ ಓಪನ್ ಮಾಡಿದ್ರೂ ಸಹ ತುಂಬ ನೀಟಾಗಿ ಈಸಿಯಾಗಿ ಓಪನ್ ಮಾಡ್ಬೋದು. ಇಲ್ಲ ಅಂತಂದರೆ ಟೈಟ್ ಆಗಿಬಿಟ್ಟಿರತ್ತೆ ಒಣಗಿಬಿಟ್ಟು. ಹಾಗಾಗಿ ಈ ಒಂದು ಐಡಿಯಾ ಖಂಡಿತ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಅದು ಅಲ್ಲದೆ ನೈಲ್ ಪಾಲಿಷನ್ನು ಬೆರಳುಗಳಿಗೆ ಹಾಕ್ಕೊಳ್ಳೋಕ್ಕೂ ಮುಂಚೆ ನೋಡಿ ಈ ರೀತಿ ಇದರ ಸುತ್ತ, ಬೆರಳಿನ ಸುತ್ತ ಅಂದರೆ ಉಗುರಿನ ಸುತ್ತ ಈ ರೀತಿ ವ್ಯಾಸ್ಲಿನ್ ತೊಗೊಂಡು ಸ್ವಲ್ಪ ಈ ರೀತಿ ಅಪ್ಲೈ ಮಾಡಿ, ಅದಾದಮೇಲೆ ನೈಲ್ ಪಾಲಿಷ್ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ ಅಂದರೆ ಸೈಡಲ್ಲಿ ಏನೇ ಸ್ವಲ್ಪ ಟಚ್ ಆದರೂ ಸಹ, ಎಕ್ಸ್ಟ್ರಾ ಟಚ್ ಆದರೂ ಸಹ ನಮಗೆ ಈಸಿಯಾಗಿ ಒರೆಸೋದಕ್ಕೆ ಆಗುತ್ತೆ, ತುಂಬ ಈಸಿ ಆಗುತ್ತೆ ಒರೆಸೋದಕ್ಕೆ. ನೋಡಿ ಎಕ್ಸ್ಟ್ರಾ ನಾನು ಟಚ್ ಆಗಿದೆ ಅಲ್ವಾ, ಒಂದು ಇಯರ್ ಬಡ್ ತೊಗೊಂಡು ನೋಡಿ ಈ ರೀತಿ ಒರೆಸ್ಬಿಟ್ರೆ ಈಸಿಯಾಗಿ ಬಂದುಬಿಡುತ್ತೆ. ಅಲ್ಲಿ ವ್ಯಾಸ್ಲಿನ್ ಇರೋದ್ರಿಂದ. ನೀರಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಯಾವಾಗಲೂ, ಅಡುಗೆ ಮನೆಯಲ್ಲಿ ಪಾತ್ರೆ ತೊಳೆಯೋದು ಅದು ಇದು ಕೆಲಸ ಇರುತ್ತೆ. ಅದೆಲ್ಲ ಮುಗಿದ್ಮೇಲೆ ಚೆನ್ನಾಗಿ ಬಟ್ಟೆನಲ್ಲಿ ಒರೆಸ್ಕೊಂಡು ಅವಾಗವಾಗ ನಾವು ಈ ರೀತಿ ವ್ಯಾಸ್ಲಿನ್ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಕೈಗಳು ಸಾಫ್ಟಾಗಿರುತ್ತೆ, ಒರಟಾಗೋದಿಲ್ಲ.
ನೆಕ್ಸ್ಟ್ ಇನ್ನು ಲೆದರ್ ಬೆಲ್ಟ್ಸ್ಗಳನ್ನೆಲ್ಲ ಯೂಸ್ ಮಾಡ್ತೀರಾ ಅಂತಂದರೆ ಖಂಡಿತ ಈ ರೀತಿ ಮಾಡಿ ನೋಡಿ, ಬೇಗ ಹಾಳಾಗೋದಿಲ್ಲ, ಆ ಥರ ವೈಟ್ ವೈಟಾಗೆಲ್ಲ ಆಗೋದಿಲ್ಲ, ತುಂಬ ನೀಟಾಗಿ ನಾವು ಇಟ್ಕೋಬೋದು. ಸ್ವಲ್ಪ ಅಪ್ಲೈ ಮಾಡಿಬಿಟ್ಟು ವ್ಯಾಸ್ಲಿನನ್ನು ಒಂದು ಟಿಶ್ಯೂ ಪೇಪರಲ್ಲೋ ಬಟ್ಟೆನಲ್ಲೋ ಒರೆಸ್ಬಿಟ್ರೆ ಸಾಕು, ತುಂಬ ನೀಟಾಗಿರುತ್ತೆ. ಶೂಗಳಿಗೆ ಪಾಲಿಷ್ ಮಾಡೋದಕ್ಕೆ ಪಾಲಿಷ್ ಇಲ್ಲ ಅಂತಂದರೆ ನೋಡಿ ಈ ರೀತಿ ಮಾಡಿ ಫಸ್ಟು ಅದರ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದ್ಬಿಡಿ. ಅದಾದಮೇಲೆ ಸ್ವಲ್ಪ ವ್ಯಾಸಲಿನ ತಗೊಂಡು ಅದ್ರ ಮೇಲೆ ಈ ರೀತಿ ಇಟ್ಬಿಟ್ಟು ಶೂನ ಪಾಲಿಷ್ ಮಾಡೋದಕ್ಕೆ ಯೂಸ್ ಮಾಡೋಂಥ ಬ್ರಷ್ನೇ ಯೂಸ್ ಮಾಡ್ಕೊಂಡು ಈ ರೀತಿ ಮಾಡಿ ರಬ್ ಮಾಡಿ ಎಷ್ಟು ಚೆನ್ನಾಗಿ ಶೈನಿಂಗಾಗಿ ಕಾಣಿಸುತ್ತೆ ನೋಡಿ ನೀವೇ.